ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರು ವಲಯ ಗಿಳಿವಿಂಡು ಪ್ರಾಂತೀಯ ಸಮಾವೇಶವನ್ನು ಸೈಕಲ್ ಪ್ಯೂರ್ ಅಗರಬತ್ತಿ ಪ್ರಾಯೋಜಕತ್ವದಲ್ಲಿ ರಾಮಕೃಷ್ಣ ನಗರದ ನೃಪತುಂಗ ಶಾಲೆಯ ಆವರಣದಲ್ಲಿ ಉದ್ಘಾಟಿಸಲಾಯಿತು. ಮಂಗಳೂರಿನ ಎಸ್ವಿಪಿ ಕನ್ನಡ ಅಧ್ಯಯನ ಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳು ಹಾಗೂ ಅಧ್ಯಾಪಕರು ಮತ್ತು ಸಿಬ್ಬಂದಿ ಒಕ್ಕೂಟ ಏರ್ಪಡಿಸಿದ್ದ ಮೈಸೂರಿನ ಪ್ರಾಂತೀಯ ಸಮಾವೇಶವನ್ನು ಗಿಳಿವಿಂಡು ಮೊದಲ ತಂಡದ ವಿದ್ಯಾರ್ಥಿ ಹಾಗೂ ಹಿರಿಯ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಎಲ್ ತಿಪ್ಪೇಸ್ವಾಮಿ ಅವರು ಗಿಡಕ್ಕೆ ನೀರು ಹಾಕುವುದರ ಮೂಲಕ ಚಾಲನೆ ನೀಡಿ ಮಾತನಾಡುತ್ತಾ, ಕನ್ನಡ ಮಾಧ್ಯಮದ ಶಾಲೆಗಳು ಇಂದು ಮುಚ್ಚುವ ಪರಿಸ್ಥಿತಿ ಬಂದಿದ್ದು, ಕನ್ನಡದ ಎಲ್ಲ ಮನಸ್ಸುಗಳು ಒಗ್ಗಟ್ಟಿನಿಂದ ಭಾಷೆಯನ್ನು ಬಳಸುವಂತಾದರೆ ಶಾಶ್ವತವಾಗಿ ಕನ್ನಡವನ್ನು ಉಳಿಸಿ ಬೆಳೆಸಬಹುದೆಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ವಿಶ್ವವಿದ್ಯಾಲಯ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಅನೇಕ ಕಾರ್ಯಾಗಾರ, ಚರ್ಚೆಗಳು, ಪ್ರಬಂಧ ಸ್ಪರ್ಧೆ, ಕನ್ನಡಕ್ಕೆ ಸಂಬಂಧಪಟ್ಟ ಅನೇಕ ಕಾರ್ಯಚಟುವಟಿಕೆಗಳು ಪ್ರತಿನಿತ್ಯವೂ ಶಾಲಾ ಕಾಲೇಜುಗಳಲ್ಲಿ ನಡೆದಾಗ ಕನ್ನಡ ಭಾಷೆಯನ್ನು ಎತ್ತರಕ್ಕೆ ತೆಗೆದುಕೊಂಡು ಹೋಗುವಲ್ಲಿ ಸಾಧ್ಯವಾಗುತ್ತದೆ ಎಂದ ಅವರು, ಈ ನಿಟ್ಟಿನಲ್ಲಿ ಇಂದಿನ ಕನ್ನಡದ ಶಿಕ್ಷಕರು, ಅಧ್ಯಾಪಕರು, ಸಂಘಟನೆಗಳು ಮುಂದಾಗಬೇಕೆಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಹಿರಿಯ ವಿದ್ವಾಂಸರು ಪ್ರಾಧ್ಯಾಪಕರಾದ ಡಾಕ್ಟರ್ ರಾಮೇಗೌಡ ಅವರು ಮಾತನಾಡಿ, ಕನ್ನಡ ಭಾಷೆಯು ಸಂಸ್ಕೃತಿ, ಕಲೆ, ಸಂಗೀತ, ಸಾಹಿತ್ಯ ಮತ್ತು ಕರಕುಶಲ ವಸ್ತುಗಳ ಮೂಲಕ ವ್ಯಕ್ತವಾಗುತ್ತದೆ. ಇದನ್ನು ಕನ್ನಡಿಗರಾದ ನಾವು ಒಂದೆಡೆ ಸೇರುವುದರ ಮೂಲಕ ಒಗ್ಗಟ್ಟಾಗಿ ಅನ್ಯ ಭಾಷೆಗಳಿಗೆ ಮನಸೋಲದೆ ನಮ್ಮ ನಾಡಿನ ನೆಲ, ಜಲ, ಸಂಸ್ಕೃತಿ, ಭಾಷೆ ಉಳಿಸಬಹುದೆಂದು ತಿಳಿಸಿದರು. ನಮ್ಮ ಮಾತೃಭಾಷೆಯನ್ನು ಸಾಧ್ಯವಾದಷ್ಟು ಎಲ್ಲ ಕಡೆ ಬಳಸುವುದರ ಮೂಲಕ ಕನ್ನಡ ಭಾಷೆಯ ಅಸ್ಮಿತೆಯನ್ನು ಶ್ರೇಷ್ಠ ಮಟ್ಟಕ್ಕೆ ಕೊಂಡೊಯ್ಯಬಹುದೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದ ಕೊಣಾಜೆ ಗಿಳಿವಿಂಡು ಅಧ್ಯಕ್ಷರಾದ ಪ್ರೊಫೆಸರ್ ಡಾಕ್ಟರ್ ಬಿ ಶಿವರಾಮಶೆಟ್ಟಿ ಅವರು, ಶಿಕ್ಷಣ, ಉದ್ಯೋಗ, ಜ್ಞಾನ ಕ್ಷೇತ್ರಗಳಲ್ಲಿ ಕನ್ನಡ ಹಿಂದು, ಇಂದು, ಮುಂದು ಎಂದೆಂದು ಎದುರಿಸುವ ಸಮಸ್ಯೆ ಸವಾಲುಗಳ ಜೊತೆಗೆ ಕನ್ನಡದ ಸಾಧ್ಯತೆಗಳ ಕುರಿತು ಅವಲೋಕನ, ಚಿಂತನೆ ನಡೆಸುವ ಒಂದು ಸಾಂಘಿಕ ಪ್ರಯತ್ನವೇ ಗಿಳಿವಿಂಡು ವೇದಿಕೆಯ ಬಹಳ ಮುಖ್ಯವಾದ ಉದ್ದೇಶವಾಗಿದೆ. ಕನ್ನಡ ಭಾಷೆಯ ಬೆಳವಣಿಗೆಗೆ ಪೂರಕವಾದ ಯೋಜನೆ ಕಾರ್ಯಕ್ರಮಗಳನ್ನು ಗಿಳಿವಿಂಡು ಮುಂದಿನ ದಿನಗಳಲ್ಲಿ ನಿರ್ವಹಿಸುತ್ತಾ ಬರಲಿದೆ ಎಂದು ತಿಳಿಸಿದರು. ಶಾರದಾ ವಿಲಾಸ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದ ಪ್ರೊಫೆಸರ್ ಎಂ ನಟರಾಜ್ ಕಾರ್ಯಕ್ರಮ ನಿರೂಪಿಸಿದರು. ಪ್ರಾರ್ಥನೆಯನ್ನು ಗಾಯಕಿ ಎಚ್ ರಕ್ಷಾರಾವ್ ನಡೆಸಿಕೊಟ್ಟರೆ, ನಿವೃತ್ತ ಪ್ರಾಧ್ಯಾಪಕ ನೃಪತುಂಗ ಶಾಲೆಯ ಕಾರ್ಯದರ್ಶಿ ಪ್ರೊಫೆಸರ್ ಎಚ್ ಜಿ ಕೃಷ್ಣಪ್ಪ ಸ್ವಾಗತಿಸಿದರು. ವೇದಿಕೆಯಲ್ಲಿ Professor Shivaji Jois, Professor H C Saraswathi, Doctor K N Lolakshi, Professor Homa Panditaradhya, Professor Jayaprakash Gowda, Doctor Nagappa Gowda, Professor Somanna, Professor Sadebose, Professor Chandrakala Nandavara ಅವರುಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ವಂದಿಸುವು ದಾದಿಯಲಿ ಗಣನಾಥನ. ಸಂದೇಹ ಸಲ್ಲ ಶ್ರೀ ಹರಿಯಾಜ್ಞೆದ ಗುಂಟು ವಂದಿಸುವುದಾದಿಯಲಿ ಗಣನಾಥನ.
ಕರೆ ಕೇಳಿ ಆತ್ಮನ ಮೊರೆ ಕೇಳಿ, ನೀ ಬಂದು ನಿಂದಿಲ್ಲಿ ದೀಪ ಹಚ್ಚ. ಪ್ರೀತಿಯ ಕರೆ ಕೇಳಿ ಆತ್ಮನ ಮೊರೆ ಕೇಳಿ, ನೀ ಬಂದು ನಿಂದಿಲ್ಲಿ ದೀಪ ಹಚ್ಚ.
ಮೊದಲ ತಂಡದ ವಿದ್ಯಾರ್ಥಿಯಾಗಿದ್ದವರು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಬಹಳ ಅಪರೂಪವಾದಂತಹ ಅಪೂರ್ವವಾದಂತಹ ಕಾರ್ಯಕ್ರಮ ಅಂತಲೇ ನಾನು ಭಾವಿಸಿದ್ದೀನಿ. ಇದು ಬಹುಶಃ ಮೂರನೆಯ ವಲಯ ಸಮಾವೇಶ ಅಂತ ಅಂದ್ಕೊಂಡಿದ್ದೀನಿ. ಒಂದು ಮಂಗಳೂರಲ್ಲಾಗಿದೆ, ಒಂದು ಬೆಂಗಳೂರಿನಲ್ಲಾಗಿದೆ. ಬಹಳ ಹಿಂದೆಯೇ ಇದು ಆಗಬೇಕಾಗಿತ್ತು, ಕೆಲವು ಅನಿವಾರ್ಯ ಕಾರಣದಿಂದ ಸ್ವಲ್ಪ ಮುಂದೂಡಲಾಯಿತು. ಅಲ್ಲೂ ನಮಗೆ ಗೊತ್ತಿಲ್ಲದ ಒಂದು ಸಮಸ್ಯೆ ಬಂದೋಯ್ತು. ಅದು ನಾಳೆ ನಾಡಿದ್ದೆಲ್ಲ ರಜಾ ಇರೋದ್ರಿಂದ ಬಹಳಷ್ಟು ಜನ ಬೇರೆ ಕಡೆಗೆ ಕಾರ್ಯಕ್ರಮವನ್ನು ಹಾಕ್ಕೊಂಡ್ಬಿಟ್ಟಿದ್ದಾರೆ. ಅದು ನಾವು ದೀಪಾವಳಿ ಅಂತ ಯೋಚನೆನೇ ಮಾಡಿರಲಿಲ್ಲ. ಬಹುಶಃ ನಾವೆಲ್ಲ ಪಟಾಕಿ ಹೊಡೆಯೋ ಕಾಲ ಮುಗಿದೋಗಿದೆ. ಆದ್ರೂ ಯೋಚನೆ ಮಾಡಬೇಕಾಗಿತ್ತು ಅಂತ ಈಗ ಅನ್ನಿಸ್ತಾ ಇದೆ. ಏನು ಮಾಡೋಕ್ಕಾಗೋದಿಲ್ಲ. ಈ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದೀರಾ, ಅದು ನಮ್ಗೆ ತುಂಬ ಉತ್ತೇಜನದ ಒಂದು ಅಂಶವಾಗಿದೆ.
ರಾಮೇಗೌಡರ ಬಗ್ಗೆ ಏನು ನಾನು ನಾಲ್ಕು ಮಾತಾಡೋದು, ನಮ್ಮ ಗುರುಗಳ ಬಗ್ಗೆ. ನಮ್ಮ ನಾಡು ಕಂಡಂತಹ ಹಿರಿಯ ವಿದ್ವಾಂಸರು ನಿಮ್ಮೆಲ್ರಿಗೂ ಗೊತ್ತಿದೆ. ನಿವೃತ್ತಿಯ ನಂತರವೂ ಕೂಡ ಅವರು ಹೇಗೆ ಸಕ್ರಿಯರಾಗಿ ನಮ್ಮನ್ನೆಲ್ಲ ಎಚ್ಚರದಿಂದ ಇಟ್ಟಿದ್ದಾರೆ. ಅದು ನಾನು ಪದೇ ಪದೇ ಇಂಥವ್ರನ್ನೆಲ್ಲ ನೆನೆಸ್ಕೊಂಡಾಗ ನನಗೆ ಅದು ನೆನಪಿಗೆ ಬರ್ತಾ ಇರ್ತದೆ. ರಾಮೇಗೌಡರು ನೋಡಿದರೆ ನಾವು ನಮ್ಮ ಗುರುಗಳು ಅವರು ಅಷ್ಟು ಆಕ್ಟಿವ್ ಆಗಿದ್ದಾರೆ, ಸಕ್ರಿಯರಾಗಿದ್ದಾರೆ, ಏನೇನೆಲ್ಲ ಮಾಡ್ತಾ ಇದ್ದಾರೆ, ಕನ್ನಡದ ಕೆಲಸವನ್ನು ಹೇಗೆ ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ ಅನ್ನುವ ಒಂದು ಎಚ್ಚರ ನಮಗೆ ಆಗಾಗ ನನಗೆ ಕಾಡ್ತಾ ಇದೆ. ಕರ್ಣಪರ್ವವನ್ನು ಅವರ ಪಾಠ ಮಾಡಿದ ನೆನಪು ನನ್ನಲ್ಲಿ ಇನ್ನೂ ಹಸಿರಾಗಿದೆ. ಆ ಪುಸ್ತಕ ಯಾವುದು ಕನ್ನಡ ಅಧ್ಯಯನ ಸಂಸ್ಥೆ ಪ್ರಕಟಿಸಿದಂಥ ಟೆಕ್ಸ್ಟ್ ಬುಕ್ಕು ಕೂಡ ಆ ಮುಖಪುಟ ಹೆಂಗಿತ್ತು ಅನ್ನೋದು ಕೂಡ ಈಗ ನನಗೆ ನೆನಪಿಗೆ ಬರ್ತಾ ಇದೆ. ರಾಮೇಗೌಡರು ನಮ್ಮ ಪ್ರೀತಿಯ ಗುರುಗಳು. ಇವತ್ತು ಇಲ್ಲಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಅವ್ರು ಕೂತಿದ್ದಾರೆ. ಅವ್ರು ನಾವೆಲ್ಲ ವಿದ್ಯಾರ್ಥಿಗಳೇ. ಅವರಿಗೆ ತಾಯಿಗೆ ಮಗ ಏನಾದರೂ ಆಗಿರಲಿ, ತಾಯಿಗೆ ಮಗ ಮಗನೇ. ಹಾಗೆ ಅವರು ನಾನು ಆರಂಭದಲ್ಲಿ ಅವ್ರನ್ನ ಸ್ವಾಗತ ಕೋರುವಾಗಲೇ ಅಲ್ಲೇ ಒಂದು ಮಾತು ಹೇಳಿದೆ, ಸರ್ ನೀವು ಧನ್ಯರು ಸರ್, ನಾನು ರಿಟೈರ್ಡ್ ಆಗಿ ಹತ್ತೊಂಬತ್ತು ವರ್ಷ ಈ ತಿಂಗಳಿಗೆ ಮುಗೀತಾ ಇದೆ, ನನ್ನಂಥವನನ್ನು ಕೂಡ ನೀವು ನೋಡೋ ಅಂಥ ಭಾಗ್ಯವನ್ನು ಇಟ್ಕೊಂಡಿದ್ದಾರಲ್ಲ, ಇಷ್ಟು ವಯಸ್ಸು ರಿಟೈರ್ಡ್ ಆಗಿ ಇಪ್ಪಿಪ್ಪತ್ತು ವರ್ಷದವರು ಇಲ್ಲಿದ್ದೇವೆ ನಾವು, ಅವರನ್ನು ನೋಡುವ ಭಾಗ್ಯವನ್ನು ರಾಮೇಗೌಡರು ರಾಮಕೃಷ್ಣವರು ಇಟ್ಕೊಂಡಿದ್ದಾರೆ ಅಂದರೆ ಅವರು ನಿಜಕ್ಕೂ ಧನ್ಯರು. ಆರಂಭದಲ್ಲಿ ಅವರಿಗೆ ಆ ಮಾತನ್ನು ಹೇಳಿದೆ. ಈ ಇಳಿ ವಯಸ್ಸಿನಲ್ಲೂ ಕೂಡ ಅವರು ಪ್ರೀತಿಯಿಂದ ಇಲ್ಲಿ ಬಂದಿದ್ದಾರೆ, ನಮಗೆ ಬಹಳ ಸಂತೋಷವಾಗಿದೆ. ಎಲ್ಲ ಸಂಘಟಿಸಿ ಕನ್ನಡದ ಕೆಲಸ ಏನಾರ ಮಾಡಲೇಬೇಕು ಅಂತ ಅವರು ಹಠ ತೊಟ್ಟು ಮಾಡ್ತಾ ಇರೋದು ನಮಗೆ ಸಂತಸ ತಂದಿದೆ. ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೊಡ್ತೇನೆ. ರಾಮಕೃಷ್ಣ ಅವರು ಅಂತ ಹೇಳಿದ್ದೇನೆ. ನೆಕ್ಸ್ಟ್ ಹಳ್ಳಿನಲ್ಲಿ ಅವರು ಮಾಡಿರೋ ಸಾಧನೆ ನೋಡ್ಬಿಟ್ಟು ನಾನು ರೋಮಾಂಚನಗೊಂಡಿದ್ದೇನೆ. ನಿವೃತ್ತಿಯ ನಂತರ, ನಿವೃತ್ತಿಗೂ ಮೊದಲೇ ಅವರಲ್ಲಿ ಸಂಪರ್ಕ ಇಟ್ಕೊಂಡಿದ್ರು. ವೃತ್ತಿಯ ಜೊತೆಗೆ ಮೈಸೂರು ನಗರದ ವೃತ್ತಿ ಬದುಕಿನ ಜೊತೆಗೆ ನಿವೃತ್ತಿಯ ನಂತರ ಅವರು ಹಳ್ಳಿಗೆ ಹೋಗ್ಬಿಟ್ಟು, ನಾವು ನಗರದಲ್ಲಿ ಕೂತ್ಕೊಂಡು ಭಾಷಣ ಹೊಡಿತೀವಿ, ಹಳ್ಳಿಗೆ ಹೋಗ್ಬೇಕು ಹಳ್ಳಿಗೆ ಹೋಗ್ಬೇಕು, ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅಂತ. ಅವರು ವಾಸ್ತವವಾಗಿ ಹಳ್ಳಿಯಲ್ಲಿದ್ದು ಹಳ್ಳಿಯಲ್ಲಿದ್ದು ಅಲ್ಲಿ ಏನಾರೋ ಒಂದು ಕ ಸಮಾಜಮುಖಿ ಕೆಲಸ ಮಾಡಬೇಕು ಅಂದರೆ ಅಷ್ಟು ಸರಳವಾದ ಕೆಲಸ, ಅನುಭವ ಇದ್ದರೆ ಮಾತ್ರ ಗೊತ್ತದು. ಅಂಥ ಅದ್ಭುತವಾದ ಕೆಲಸವನ್ನು ಮಾಡಿ ನಮ್ಮ ನೃಪತುಂಗ ಕನ್ನಡ ಅಸ್ಮಿತೆಯ ಈ ಶಿಕ್ಷಣ ಸಂಸ್ಥೆಯ ಪರವಾಗಿ ಅವರಿಗೆ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು. ಡಾಕ್ಟರ್ ರಾಮಕೃಷ್ಣ ಅವರು ಹುಡುಗರು, ನಾವು ಮಗನಂತ ಹುಡುಗರು ಅವಾಗ. ಅವರು ಬಿ ಎ ಮಾಡಿಬಿಟ್ಟು ಎಂಜಿನಿಯರ್ ಆದವರು, ಅದನ್ನು ಬಿಟ್ಟುಬಿಟ್ಟು ಕನ್ನಡ ಎಮ್ ಎ ಮಾಡಿ ಕನ್ನಡ ಲೆಕ್ಚರರ್ ಆಗಿ ಬಂದಾರ ಬಂದು ಮಹಾರಾಜ ಕಾಲೇಜಿಗೆ ಅಂತ ಹೇಳಿ ಆಗಲೇ ನಮಗೊಂಥರ ಆಶ್ಚರ್ಯ ಆಗಿದೆ. ಅವರನ್ನು ನೋಡ್ತಾ ಇದ್ವಿ. ನನಗೆ ಈಗ ನೋಡುವಾಗ ನನಗೆ ತಕ್ಷಣ ಪತ್ತೆ ಹಚ್ಚೋದೇ ಕಷ್ಟ ಆಯ್ತು. ಅವತ್ತಿನ ಡಾಕ್ಟರ್ ರಾಮಕೃಷ್ಣ ಅವರ ಚಿತ್ರಣವೇ ಬೇರೆ ಇತ್ತು. ಅವರ ಉತ್ಸಾಹದಿಂದ ಇಲ್ಲಿ ಬಂದಿರತಕ್ಕಂಥದ್ದು ನಮಗೆ ಸಂತೋಷ ತಂದಿದೆ. ಕಾಲೇಜಿನಲ್ಲಿ ನನ್ನ ವಿದ್ಯಾಗುರುಗಳಾಗಿದ್ದಂತಹ ಡಾಕ್ಟರ್ ರಾಮೇಗೌಡ ಅವರೇ, ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಗಣ್ಯರು, ನಮ್ಮ ಇವತ್ತಿನ ಕಾರ್ಯಕ್ರಮವನ್ನು ನಾವು ಸ್ವ ಪರಿಚಯ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಮಧ್ಯಭಾಗದಲ್ಲಿ ಇಟ್ಕೊಂಡಿರೋದ್ರಿಂದ ಆರಂಭದಲ್ಲಿ.